ಎಲ್ಲರೂ ಸಾಹೇಬರಿಗೆ, ಸಾಹೇಬರು ನಮ್ಮ ಮೇಲೆ ಭರವಸೆಯನ್ನಿಟ್ಟು ಆಯ್ಕೆ ಮಾಡಿದ ಅವ್ರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಇವರೆಲ್ಲ ನನಗೆ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ಮೊದಲನೇದಾಗಿ ಗುರು ಹಿರಿಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ಅವರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇದೇ ಪ್ರಥಮ ಬಾರಿಗೆ ಬಸವನ ಬಾಗೇವಾಡಿಯಲ್ಲಿ ಅತಿ ಇಡೀ ರಾಜ್ಯದಲ್ಲಿ ನೋಡಬೇಕಾದ್ರೆ ಅಭಿವೃದ್ಧಿ ಹರಿಕಾರ ಶಿವಾನಂದ ಪಾಟೀಲರು ಇದು ಏನು ಪುರಸಭೆ ಪ್ರಥಮ ಬಾರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಈ ಚುನಾವಣೆಯಲ್ಲಿ ಈಗ ಜಗದೇವಿ ಗುಂಡಳ್ಳಿಯವರು ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ನಾವು ಯಾಕಂದ್ರೆ ನಾವು ಪುರಸಭೆ ನೋಡ್ತಕ್ಕಂಥ ಪುರಸಭೆ ಇದು. ಇಡೀ ರಾಜ್ಯದಲ್ಲೇ ಪುರಸಭೆ ಈ ತ ಈ ಥರ ಎಲ್ಲಿ ನೀವು ನೋಡಿರ್ಲಿಕ್ಕಿಲ್ಲ. ಆದ್ರೆ ಈ ಇದಕ್ಕೆ ಏನೋ ಒಂದು ಸ್ವಲ್ಪ ತಡವಾಗಿದ್ದರೂ ಕೂಡ ಈ ಬಾರಿ ಏನು ಅದೇನು ಪೂಜಾರಿಗಳು ಮುಹೂರ್ತ ಆಗ್ಬೇಕಂತಾರಲ್ಲ ಅಧ್ಯಕ್ಷಕ್ಕೆ, ಆ ಟೈಪ್ ಜಗದೇವ ಗುಂಡಳ್ಳಿ ಅಪ್ಪರವರು ಸಚಿವರು ಮತ್ತು ನನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಸುಮಾರು ಅವರು ಅವಿರೋಧವಾಗಿ ಆಯ್ಕೆಯಾದರು. ನನಗೆ ಎಲ್ಲ ನನ್ನ ಪುರಸಭೆ ಸದಸ್ಯರುಗಳು ಭಾಳ ಗೌರವಾನ್ವಿತ ಪುರಸಭೆ ಸದಸ್ಯರು ಅದಾರ. ಅವರೆಲ್ಲರೂ ಕೂಡ ನನಗೆ ಹತ್ತು ಇಪ್ಪತ್ತ್ಮೂರು ಸದಸ್ಯರಲ್ಲಿ ಹತ್ತೊಂಬತ್ತು ಮತಗಳನ್ನು ನೀಡಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ದೊಡ್ಡ ಜಯಭೇರಿಯನ್ನು ತಂದು ಕೊಟ್ಟಾರ. ಆ ಹತ್ತೊಂಬತ್ತು ಸದಸ್ಯರಲ್ಲ, ಇಪ್ಪತ್ತ್ಮೂರು ಸದಸ್ಯರಿಗೂ ಕೂಡ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಪಕ್ಷಾತೀತವಾಗಿ ಅವರು ನಮಗೆ ಬೆಂಬಲವನ್ನು ಕೊಟ್ಟರು. ಹತ್ತೊಂಬತ್ತು ಹತ್ತೊಂಬತ್ತು ಸದಸ್ಯರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ರೀತಿ ಒಂದು ಬೆಂಬಲವನ್ನು ವ್ಯಕ್ತಪಡಿಸಿ ಹತ್ತೊಂಬತ್ತು ಇಪ್ಪತ್ತ್ಮೂರು ವಾರ್ಡ್ನ ಹತ್ತೊಂಬತ್ತು ಪಕ್ಷೇತರರಾಗಿರ್ಬೋದು, ಬಿ ಜೆ ಪಿಯವರಾಗಿರ್ಬೋದು, ಪಕ್ಷಾತೀತವಾಗಿ ನಮಗೆ ಬೆಂಬಲವನ್ನು ನೀಡ್ಯಾರ. ನಾವು ಅದೇ ಪ್ರಾಮಾಣಿಕವಾಗಿ ಯಾವುದೇ ಇಪ್ಪತ್ತ್ಮೂರು ವಾರ್ಡ್ಗಳನ್ನು ಭೇದ ಮಾಡದೆ, ಯಾವುದೇ ತಾರತಮ್ಯ ಮಾಡದೆ ನಾವು ಪ್ರಾಮಾಣಿಕವಾಗಿ ಕಟ್ಟ ಕಡೆಯ ಬಡವರಿಗೆ ಮುಟ್ಟಬೇಕಾದಂಥ ಸೌಲಭ್ಯಗಳನ್ನು ಸರಿಯಾದ ರೀತಿ ಮುಟ್ಟಿಸ್ತೀವಿ. ಯಾವುದೇ ಎರಡು ಮಾತಿಲ್ಲ. ರೊಕ್ಕ ತೊಗೊಳ್ಳೋದು ಪೊಕ್ಕ ತೊಗೊಳ್ಳೋದು ಇಷ್ಟು ದಿನ ಏನು ಆಗೈತಿ ಹೋಗೈತಿ ಪುರಸಭೆ ನಮಗೆ ಗೊತ್ತಿಲ್ಲ. ಸಚಿವರು ನಮಗೇನು ಕಲಿಸ್ಯಾರಪ್ಪ ಅಂದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿರಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೋರಿ, ಒಳ್ಳೆಯ ರೀತಿ ಅವ್ರಿಗೆ ಮಾಡಬೇಡ್ರಿ ಇವ್ರಿಗೆ ಮಾಡಬೇಡ್ರಿ ಅಂತ ಭಾವನೆಯನ್ನು ಹೇಳಿಕೊಟ್ಟಿಲ್ಲ ನಮಗೆ. ಪ್ರತಿಯೊಬ್ಬರು ಕೂಡ ನಮ್ಮವರೇ ಅಂದ್ಕೊಂಡು ಇಲ್ಲಿ ಬರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಸರಿಸಮನಾಗಿ ಎಲ್ಲರಿಗೆ ಮುಟ್ಟಿಸುವಂಥ ಕೆಲಸ ನೀವು ಜವಾಬ್ದಾರಿಯಿಂದ ಮಾಡಿರಿ ಅಂತಕ್ಕಂಥದಕ್ಕೆ ಇವತ್ತಿನ ದಿನ ನಮ್ಗೆ ಸಚಿವರು ಮಾರ್ಗದರ್ಶನ ಆದಿಯಾಗಿ ಇಲ್ಲಿ ಈ ಕುರ್ಚಿಯನ್ನು ಕೊಟ್ಟಾರಲ್ಲ, ಈ ಕುರ್ಚಿಗೆ ಹೆಸರು ತರಬೇಕಂತ ಹೇಳಿ ನಾನು ಇದೇ ಹಿಂದೆ ಏನು ಅಧಿಕಾರಿಗಳು ಈ ಪುರಸಭೆ ಚಾಲು ಆಗಿ ಭಾಳ ಏನು ಭಾಳ ತಿಂಗಳೇನಾಗಿಲ್ಲ, ಆದರೆ ಈ ಹಿಂದೆ ಏನು ನೀವು ಏನೋ ತಪ್ಪು ತಡೆಗಳು ಸಮಯಕ್ಕೆ ಸರಿಯಾಗಿ ಬಾರದಿದ್ದದ್ದು ಏನೋ ಆಗಿದ್ರೂ ಆಗಿರ್ಬೋದು. ಇನ್ನು ಮುಂದೆ ಅಧಿಕಾರಿಗಳು ಯಾವುದೇ ರೀತಿ ಸಮಯ ಪ್ರಜ್ಞೆಯಿಂದ ನಡೆದುಕೊಳ್ಳಬೇಕು ಮತ್ತು ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಂದ ಯಾರು ಕೂಡ ಅನಿರೀಕ್ಷಿತವಾಗಿ ದುಡ್ಡನ್ನು ಇಸ್ಕೊಳ್ಳೋದಾಗಲಿ ಏನೇ ಆಗಲಿ ಏನೂ ಮಾಡಬಾರ್ದು. ನಿಮ್ಮ ಸರಿಯಾದ ಏನು ಪಾವತಿ ಬಿಲ್ ಇರ್ತದೆ, ಪಾವತಿ ಮುಖಾಂತರ ಬಿಲ್ಲನ್ನು ಇದು ಮಾಡಿ ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಮಾಡಿಕೊಡಲು ಅಧ್ಯಕ್ಷರು ನಾವು ಕಟ್ಟುನಿಟ್ಟಾಗಿ ಹಿರಿಯರು ಏನು ನಮಗೆಲ್ಲ ಹಿರಿಯರು ಏನು ನಮ್ಮ ಒಂದು ಜವಾಬ್ದಾರಿ ಸ್ಥಾನ ಕೊಟ್ಟಾರ, ಅದಕ್ಕೊಂದು ನಮ್ಮ ಸನ್ಮಾನ್ಯ ಸಚಿವರು ನಮ್ಮ ಮ್ಯಾಲೆ ನಂಬಿಕೆ ಇಟ್ಟು ನಮ್ಮನ್ನಿಬ್ಬರನ್ನ ಆಯ್ಕೆ ಮಾಡ್ಯಾರಲ್ಲ, ಅದಕ್ಕೆ ನಾವು ಹೆಸರು ತರೋಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಊರಿನ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ಪುರಸಭೆ ಪ ಹತ್ತೊಂಬತ್ತು ಏನು ಮತದಾನವನ್ನು ನೀಡಿದಂಥ ಪಕ್ಷಾತೀತವಾಗಿ ಮತದಾನವನ್ನು ನೀಡಿ ನಮಗೊಂದು ಒಂದು ಬಿ ಜೆ ಪಿಯವರಿಗೆ ಮೂರು, ನನಗೆ ಕಾಂಗ್ರೆಸ್ಸಕ್ಕೆ ಹತ್ತೊಂಬತ್ತು ಮತಗಳನ್ನು ನೀಡಿದ್ದಕ್ಕೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಅವರಿಗೆಲ್ಲ ಗೌರವಾನ್ವಿತ ಸದಸ್ಯರಿಗೆ. ನಿಮ್ದು ಯಾವುದೇ ಕೆಲಸ ಇರಲಿ, ಇಪ್ಪತ್ತ್ಮೂರು ವಾರ್ಡಿನಲ್ಲಿ ನಾವಿಬ್ಬರೂ ಕೂಡ ಒಂದು ಕಟ್ಟುನಿಟ್ಟಿನ ಬಡಬಗ್ಗರಿಗೆ ಮುಟ್ಟಬೇಕಾದಂಥ ಸೌಲಭ್ಯಗಳನ್ನು ಮುಟ್ಟಿಸ್ತೀವಿ ಅಂತಕ್ಕಂಥ ಮತ್ತೊಮ್ಮೆ ಮಗದೊಮ್ಮೆ ಶಿವ ಶಿವಾನಂದ ಪಾಟೀಲ್ ಅವರ ಬಗ್ಗೆ ನಾವು ನಾವು ಅಂತರಂಗದಾಗ ಇಟ್ಟುಕೊಂಡೇ ಹೊರತಾಗಿ ಡಾಂಬರಿಕವಾಗಿ ಅಲ್ಲ. ಅವ್ರಿಗೆ ಗೊತ್ತದ, ನನ್ನ ಬಗ್ಗೆ ನನಗೆ ಗೊತ್ತದ. ಅವ್ರು ಸಾಹೇಬ್ರು ಏನೇ ಅಂದರೂ ಕೂಡ ನಮ್ಮ ನನ್ನ ಬಗ್ಗೆ ಅವ್ರಿಗೆ ಗೊತ್ತದ, ಅವ್ರ ಬಗ್ಗೆ ನನಗೆ ಗೊತ್ತದ. ಅದಕ್ಕೆ ಸಾಹೇಬ್ರು ಅದ್ರ ಸಲುವಾಗಿ ನನ್ನ ಉಪಾಧ್ಯಕ್ಷ ಸ್ಥಾನಕ್ಕೆ ನನ್ನ ಬಗ್ಗೆ ನನ್ನ ಬಗ್ಗೆ ಬೇಕಾದಷ್ಟು ಕೆಟ್ಟದ್ದು ಯಾರೇ ಹೇಳಿದರೂ ಕೂಡ ಅವ್ರು ಸಾಹೇಬ್ರು ತಲೆ ಕೆಡಿಸ್ಕೊಳ್ಳದೆ ಅಶೋಕ್ ಹಾರಿವಾಳನ್ನ ಮಾಡ್ತೀನಿ ಅಂತೇಳಿ ಕಿಶಿಂದ ನಮ್ಗೆ ಮಾತು ಕೊಟ್ಟಂತೆ ಅವ್ರು ಮಾಡ್ಯಾರ. ಅದೇ ರೀತಿ ಅವ್ರ ಹೆಸರನ್ನು ಕೂಡ ನಾವು ತಂದೇ ತರ್ತೀನಿ ಅಂತ ಹೇಳಿ ಕಿಶಿಂದ ಅವರಿಗೆ ಪ್ರಮಾಣಶೀಲವಾಗಿ ಹೇಳ್ತೀನಿ. ಯಾವುದೇ ರೀತಿ ಕಪ್ಪು ಚುಕ್ಕೆ ಬರದಾಗೆ ಪುರಸಭೆ ಎಲ್ಲರನ್ನೂ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತಗೊಂಡು, ಪುರಸಭೆ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಸರಿಯಾದ ಮಾರ್ಗದರ್ಶನದಲ್ಲಿ ಹಾಕಿಕೊಟ್ಟ ನಮ್ಮ ಸಚಿವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ, ನಮ್ಮ ಗುರು ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆದುಕೊಳ್ಳುತ್ತೇವೆ. ಇವತ್ತು ಆಯ್ಕೆ ಮಾಡಿದ ಪ್ರತಿಯೊಬ್ಬ ಸದಸ್ಯರಿಗೂ, ಊರಿನ ಗಣ್ಯಮಾನ್ಯರಿಗೂ, ಎಲ್ಲ ಹಿರಿಯರಿಗೂ, ಯುವ ಮಿತ್ರರಿಗೂ, ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ಎಲ್ಲರಿಗೂ.
ಇಪ್ಪತ್ತ್ನಾಲ್ಕು ಇಪ್ಪತ್ತನೇ ಸಾಲಿನ ಪುರಸಭೆಯ ಎರಡನೇ ಅವಧಿಯ ಅವಕಾಶಕ್ಕಾಗಿ ಮೀಸಲಾತಿ ಬರ್ ಪುನಃ ಅಡೆತಡೆ ಉಂಟಾಗಿ ನಮ್ಗೆ ಇವತ್ತಿನ ದಿನ ಅಂದರೆ ಏಪ್ರಿಲ್ ಫಸ್ಟ್ ಒಂದನೇ ತಾರೀಕಿಗೆ ಅಧ್ಯಕ್ಷ ಉಪಾಧ್ಯಕ್ಷನ ಆಯ್ಕೆ ಮಾಡುವ ಮೂಲಕ ನಾನು ಜಗದೇವಿ ಮುತ್ತಪ್ಪ ಗುಂಡಳ್ಳಿ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಈ ನನ್ನ ಆಯ್ಕೆಗೆ ಕಾರಣರಾದಂಥ ಕರ್ನಾಟಕ ಘನ ಸರ್ಕಾರದ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಅವರು ಹಾಗೂ ನಮ್ಮ I C Pattanashetti ಅವರು, ಲೋಕನಾಥ್ ಅಗರ್ವಾಲ್ ಅವರು, ಮತ್ತು ಭರತ್ ಅಗರ್ವಾಲ್ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಸುರೇಶ್ ಹಾರಳ್ ಅವರು, ಡಾಕ್ಟರ್ ಪ ಬಸವರಾಜ್ ಕೋಟಿ ಅವರು, ಶೇಖರ್ ಗೊಳಸಂಗಿ ಅವರು, ಇನ್ನೂ ಹಲವಾರು ಜನ ಯಾರ್ದು ಹೆಸರು ತೊಗೊಂಡಿಲ್ಲ ಅಂತ ಹೇಳಿ ನಮ್ಮ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಅಂತ ರವಿ ರಾಠೋಡ್ ಅವರು, ಇನ್ನೂ ನಮ್ಮ ಕಾಂಗ್ರೆಸ್ ಪಕ್ಷದಂಥ ಇನ್ನೂ ಇನ್ನೂ ಹಿರಿಯರು ಹಾಗೂ ನಮ್ಮ ಮಹಿಳಾ ಬ್ಲಾಕ್ ಅಧ್ಯಕ್ಷರಾದಂಥ ರುಕ್ಮಿಣಿ ರಾಠೋಡ್ ಅವರು, ಹಾಗೇ ನನ್ನ ಕಾರ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಂಥ ಕಮಲಾ ಗೊಳಸಂಗಿ ಅವರು, ಇನ್ನೂ ಹತ್ತು ಹಲವಾರು ಜನ, ನಾನು ಯಾರೂ ಹೆಸರು ತೊಗೊಂಡಿಲ್ಲ ಅಂತ ತಕ್ಷಣ ನನ್ನ ತಪ್ಪು ಅನ್ಯತಾ ಭಾವಿಸ್ಬೇಡ್ರಿ. ಎಲ್ಲ ನನ್ನ ಈ ಬಸವನ ಬಾಗೇವಾಡಿ ಮತಕ್ಷೇತ್ರದ ಜನತೆಯ ಆಶೀರ್ವಾದ ಹಾಗೂ ನಮ್ಮ ಹಿರಿಯರ ಆಶೀರ್ವಾದದಿಂದ ಇವತ್ತಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನಕ್ಕೆ ನನಗೆ ಆಯ್ಕೆ ಮಾಡಿ ನಾನು ಒಂದು ಜವಾಬ್ದಾರಿಯಿಂದ ಕೆಲಸ ಮಾಡ್ತೀನಿ ಅನ್ನೋ ಭರವಸೆಯಲ್ಲಿ ನನ್ನ ಈ ಸ್ಥಾನಕ್ಕೆ ಕುಂದ್ರಿಸ್ಯಾರ. ನಾನು ಅದನ್ನು ಈ ಅಭಿವೃದ್ಧಿ, ನಮ್ಮ ಅಭಿವೃದ್ಧಿ ಅಂದರೆ ಶಿವಾನಂದ ಪಾಟೀಲ್, ಶಿವಾನಂದ ಪಾಟೀಲ್ ಅಂದರೆ ಅಭಿವೃದ್ಧಿ ಅಂತ ಹೇಳಿ ಈ ಕರ್ನಾಟಕ ರಾಜ್ಯದಲ್ಲಿ ಹೆಸರು ಪಡೆದಂಥ ಸಚಿವರ ಕೈ ಕೆಳಗೆ ನಾವು ಕೆಲಸ ಮಾಡ್ತೀವಿ. ಅವರ ಒಂದು ಆಶಯದಂತೆ ಅವರು ನಡೆದಂತೆ ನುಡಿದಂತೆ ನಡೆದಿದ್ದಾರೆ. ಅವ್ರ ಹಾಗೆ ಅವ್ರು ಏನು ಮಾರ್ಗದರ್ಶನ ಕೊಟ್ಟಾರ ನಮ್ಮ ಹಿರಿಯರು, ಅವರ ಶಿವಾನಂದ ಪಾಟೀಲ್ರ ಆದಿಯಾಗಿ ಅವ್ರೇನು ನಮ್ಮ ಹಿರಿಯರು ನಮ್ಗೆ ಯಾವ ಕೆಲಸವನ್ನು ಮಾಡಿ ಮಾಡುವಂತ ತೋರಿಸಿದಾರೋ, ಅವ್ರೇನು ಹೇಳ್ತಾರೋ ಅದನ್ನು ಈ ಬಸವನ ಬಾಗೇವಾಡಿ ಮತಕ್ಷೇತ್ರದ ಈ ಪುರಸಭೆ ವ್ಯಾಪ್ತಿಯಲ್ಲಿ ಬರೆದಂಥ ಪ್ರತಿಯೊಂದು ವಾರ್ಡಿಗೂ ನಮ್ಮ ಮೂಲಭೂತ ಸೌಕರ್ಯ ಏನೇನು ಐತಿ ಏನಿಲ್ಲ ಅನ್ನೋದನ್ನು ಎಲ್ಲನೂ ಒದಗಿಸ್ಕೊಡಂಗೆ ನಮ್ಮ ಹಿರಿಯರ ಆದಿಯಾಗಿ ನಾವೆಲ್ಲರೂ ನಮ್ಮ ಇಪ್ಪತ್ತ್ಮೂರು ಸದಸ್ಯರು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರನ್ನ ಒಳಗೊಂಡು ನಾವು ಕೆಲಸ ಮಾಡಿ ತೋರಿಸ್ಬೇಕು ಅಂತ ಹೇಳಿ ನನ್ನ ಆಸೆ ಅದ. ಆ ಆಸೆಯನ್ನು ಇಟ್ಕೊಂಡು ನಾ ಈ ಸ್ಥಾನಕ್ಕೆ ಒಂದು ಬಂದು ಕುಂತಿದ್ದೀನಿ. ಸೊ ನಾ ಹೇಳೋಕೆ ಇಷ್ಟ ಇಷ್ಟಪಡ್ತೀನಿ, ನಂದು ಈಗೇನು ಈ ಕುರ್ಚಿಗೆ ನನ್ನ ಅಲಂಕೃತವಾಗಿ ನನ್ನ ಕುಂಡ್ರಿಸಿದಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಹಾಗೂ ನನ್ನ ಪಕ್ಷದ ಎಲ್ಲ ಹಿರಿಯರಿಗೂ ಹಾಗೂ ಕಿರಿಯರಿಗೂ ನಾ ವಂದಿಸಿ ನನ್ನ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಅವ್ರು ನಂಗೆ ಜವಾಬ್ದಾರಿ ಕೊಟ್ಟು ನನ್ನ ಮಾಡ್ತಾಳ ಅಂತ ಜವಾಬ್ದಾರಿ ಕೊಟ್ಟೇನು ಇದು ಈಗ ಕುರ್ಚಿ ಮ್ಯಾಗ ಕುಂದ್ರಿಸ್ಯಾರಲ್ಲ, ಆ ಕುರ್ಚಿಗೆ ನಾ ಒಂದು ಕ್ರಮಬದ್ಧವಾಗಿ ಏನು ನ್ಯಾಯ ದೊರಕಿಸ್ಕೊಡ್ಬೇಕು ಅದನ್ನು ದೊರಕಿಸ್ಕೊಟ್ಟು ನಾನು ಈ ನನ್ನ ಬಂದಂತಕ್ಕ ಸಮಯ ಆರೇ ತಿಂಗಳು. ಸೊ ಈ ಆರು ತಿಂಗಳಲ್ಲಿ ಪುರಸಭೆಯಲ್ಲಿ ನಮ್ಗೆ ಹಿಂದಿಂದ ಏನು ಮಾಡಿಲ್ಲ ಮಾಡಿಲ್ಲ ಒಂದು ಮಹಿಳೆಗೆ ಒಂದು ಮೀಸಲಾತಿ ಇರೋದ್ರಿಂದ ಕೊಟ್ಟಿದ್ದಾರೆ. ಇಷ್ಟು ದಿವಸ ಮಹಿಳೆಯರು ಯಾರೂ ಈ ಒಂದು ಸ್ಥಾನಕ್ಕೆ ಈ ಎಲಿಜಿಬಲ್ ಇಲ್ಲೇನೋ ಅಂತ ಅನ್ನೋ ಹಂಗೆ ನಮ್ಮ ಪುರಸಭೆ ಒಂದು ಕಳ ಬಂದಿತ್ತು. ಸೊ ಆ ಅಧಿಕಾರ ನನ್ಗೆ ಕೊಟ್ಟಾರ, ಅದನ್ನು ಮಾಡಿ ತೋರಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ನಂಗೆ ಬೆನ್ನೆಲುಬಾಗಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾ ಹಿರಿಯರು ನಂಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಸೊ ನಮ್ಮ ಪಕ್ಷದಲ್ಲಿ ಬಸವಣ್ಣನ ಏನು ಒಂದು ಸ್ಲೋಗನ್ ಕಾಯಕವೇ ಕೈಲಾಸ, ಸಮಾನತೆ ಹರಿಕಾರ ಅಂತ ಹೇಳಿ ಏನು ಬಸವಣ್ಣ ಹೇಳಲ್ಲ, ಅದನ್ನು ನಮ್ಮ ಬಸವನ ಬಾಗೇವಾಡಿ ಮತಕ್ಷೇತ್ರದ ಎಲ್ಲ ಜನರು, ಬಸವನ ಬಾಗೇವಾಡಿ ಹಿರಿಯರು ನನಗೆ ಈ ಅಧ್ಯಕ್ಷ ಸ್ಥಾನವನ್ನು ಕೊಡಿಸುವ ಮುಖಾಂತರ ಸಮಾನತೆಯ ಒಂದು ಮಹಿಳಾ ಸಮಾನತೆಯ ಹರಿಕಾರು, ಮಹಿಳೆಯರು ಎಲ್ಲರದಕ್ಕಿಂತ ಏನು ಕಮ್ಮಿ ಇಲ್ಲ ಅಂತ ಹೇಳಿ ಏನು ನನ್ನ ಪಕ್ಷದ ಹಿರಿಯರು ಎಲ್ಲರೂ ನನ್ನ ಮ್ಯಾಗ ಒಂದು ಆಸೆ ಇಟ್ಟು ಮಾಡ್ತಾಳ ಅಂತ ಹೇಳಿ ಏನು ನನಗೆ ಈ ನನ್ನ ಪುರಸಭೆಯ ಅಧಿಕಾರದ ಚುಕ್ಕಾಣಿಯನ್ನು ಕೊಟ್ಟಾರ, ಅದನ್ನು ಹಿಡಿದು ನಿಭಾಯಿಸುವಂಥ ಕೆಲಸ ನಾ ಮಾಡೋಕ್ಕೆ ಮಾಡ್ತೀನಿ. ಮುಂದೆ ದಿನ ಮುಂದೆ ಬರೋ ದಿನಮಾನಗಳಲ್ಲಿ ಜಗದೇವಿ ಮಾಡಿದಾಳೆ ಅನ್ನೋ ಒಂದು ನಿಮಿತ್ತವಾಗಿ ಪ್ರತಿಯೊಬ್ಬ ಮಹಿಳೆಯರು ಒಂದು ಅದನ್ನ ಅಧಿಕಾರ ಸ್ವೀಕಾರ ಮಾಡಿ ಅವರು ಅಧಿಕಾರ ಮಾಡಬೇಕು ಅಂತ ಅನ್ನೋ ನನ್ನ ಒಂದು ಆಸೆ ಅದ. ಎಲ್ಲ ಹಿರಿಯರು ಎಸ್ಪೆಷಲಿ ಹೇಳಬೇಕಂದ್ರೆ ಬಸವನ ಬಾಗೇವಾಡಿಯಲ್ಲಿ ಸಮಾನತೆ ಅನ್ನೋದನ್ನು ಮತ್ತೆ ಮತ್ತೆ ಒಂದು ಪ್ರತಿಬಿಂಬಿಸ್ತಾ ಇದ್ದಾರೆ. ಬಸವನ ಬಾಗೇವಾಡಿಯಲ್ಲಿ ಪ್ರತಿಯೊಬ್ಬರು ಬ ಅಪ್ಪ ಬಸವಣ್ಣನ ಒಂದು ಹಾದಿಯಲ್ಲಿ ನಡೀತಾ ಇರೋಂಥ ನಮ್ಮ ಹಿರಿಯರಿಗೆ ನಾನು ಭಾಳ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮಹಿಳೆಯರಿಗೆ ಪ್ರಾಮುಖ್ಯತೆ ಕೊಟ್ಟು ನಮ್ಮ ಪಕ್ಷದಲ್ಲಿ ಮಹಿಳೆಯರನ್ನ ಬಳಸಿ ಬೆಳೆಸೋಕೆ ಭಾಳ ಇದು ಮಾಡ್ತಾರೆ. ಎಲ್ಲರೂ ಬಾಮ್ಮ ಅಂತ ಹೇಳಿ ಕರೀತಾರೆ. ನಾನೆಲ್ಲ ನಮ್ಮ ಹಿರಿಯರಿಗೆ ಭಾಳ ಎಷ್ಟು ಹೇಳೋದನ್ನ ಕಡಿಮೆನೇ. ನಮ್ಮ ಸಾಹೇಬ್ರ ಆದಿಯಾಗಿಯೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಬಂದು ಕೆಲಸ ಮಾಡಿರಿ, ಕೆಲಸ ತಗೋರಿ. ಮೂಲಭೂತ ಸೌಕರ್ಯಗಳು ಏನದಾವು ನಾನು ಏನು ಹೇಳ್ಬೇಕಂತ ನಂಗೆ ಗೊತ್ತಾಗ್ತಾ ಇಲ್ಲ. ಸೊ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಸಾಹೇಬ್ರಿಗೆ ಸಾಹೇಬರ ಆದಿಯಾಗಿ ನಾನು ಅವ್ರ ಮನೆಯಲ್ಲಿ ಎಲ್ಲರಿಗೂ ನಾನು ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಕು ಅಷ್ಟೇ, ಶಾರ್ಟ್ ಭಾಳ ಆಗ್ತದ.
ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ, ಹಿರಿಯರಿಗಂತೂ ನಾನು ಭಾಳ ಅಭಿನಂದನೆ. ಯಾಕಂದ್ರೆ ನಾನು ಇಲ್ಲಿ ಹೇಳಲೇಬೇಕು, ನನಗೆ ಏನಪ್ಪ ಅಂದ್ರೆ ನಾನು ಯಾವುದೇ ಒಂದು ಮನೆತನದ ಒಂದು ಇಮೇಜ್ ಇಟ್ಕೊಂಡು ಬಂದಿಲ್ಲ. ನಾನು ನಾನು ಇಂಥ ಸಮಾಜದಂತ ಏನು ಗುರ್ತಿಸ್ಕೊಂಡು ಬಂದಿಲ್ಲ. ನಾನು ಕೆಲಸ ಮಾಡಿದ್ರಿಂದ ನಾನು ಕೊಡ್ರಿ ಅಂತ ಕೇಳಿದಾಗ ನನ್ನ ಹಿರಿಯರು, ನನ್ನ ಪಕ್ಷದ ಹಿರಿಯರು ನಾನು ಭಾಳ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಹಿಂದೆ ಬಂದಂಥವ್ರು ಒಬ್ಬರು ಇಬ್ಬರು ಅಂತ ಹೇಳಿ ಹೇಳಕ್ಕೆ ಇಷ್ಟಪಡಂಗಿಲ್ಲ. ಯಾಕಂದ್ರೆ ನನ್ನ ಸ್ವಂತದ ತಂದೆ ತಾಯಿ ಅಣ್ಣ ತಮ್ಮ ನನ್ಗೆ ಯಾರೂ ಬೆನ್ನು ಹತ್ತಿಲ್ಲ. ನನ್ನ ನನಗೆ ಬೆನ್ನು ಹತ್ತಿದವ್ರು ನನ್ನ ಪಕ್ಷದವ್ರು. ಈ ವಿಷಯ ನಾನು ಭಾಳ ಖುಷಿಯಿಂದ ಹೆಮ್ಮೆಯಿಂದ ನಾನೆಲ್ಲ ನಿಮ್ಮ ಪತ್ರಕರ್ತ ಮಿತ್ರರ ಮುಂದೆ ನಾನು ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಯಾವುದೇ ಮನೆತನದಲ್ಲಾಗಲಿ, ನನ್ನ ತಂದೆ ತಾಯಿ ಆಗಲಿ, ನನ್ನ ಸಹೋ ನನ್ನ ಸ್ವಂತ ಅಣ್ಣ ತಮ್ಮರಲ್ಲಿ ಯಾರೂ ನನಗೆ ಬೆನ್ನು ಹತ್ತಿಲ್ಲ. ನನಗೆ ಬೆನ್ನು ಹತ್ತಿದ್ದು ಒಂದೇ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರು, ನನ್ನ ಶ ನಮ್ಮ ಕರ್ನಾಟಕ ಘನ ಸರ್ಕಾರದಂಥ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು, ಅವರ ಆಶೀರ್ವಾದ, ಎಲ್ಲರ ಒಂದು ಹಾರೈಕೆಯಿಂದ ಇವತ್ತಿನ ದಿನ ಈ ಅಧ್ಯಕ್ಷ ಸ್ಥಾನಕ್ಕೆ ಕುಂತಿದ್ದೀನಿ. ಈ ಅಧ್ಯಕ್ಷ ಸ್ಥಾನಕ್ಕೆ ಕುಂದ್ರಲಿಕ್ಕೆ ಮೂಲ ನನಗೆಲ್ಲರಿಗೂ ಅವರೇ ಅಂತ ಹೇಳಕ್ಕೆ ಮತ್ತೆ ಒಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಹೆಸರು ಹೆಸರು.
ಜಗದೇವಿ ಗುಂಡಳ್ಳಿ. ಎಲ್ಲ ಜನರಿಗೂ ನಾನು ಬಸವನ ಬಾಗೇವಾಡಿ ಎಲ್ಲ ಜನರಿಗೂ ಧನ್ಯವಾದ ಹೇಳ್ಕೊಂಡು, ಎಸ್ಪೆಷಲಿ ವಾರ್ಡ್ ನಂಬರ್ ಮೂರು ಲಕ್ಷ್ಮೀ ನಗರ್, ಇಕ್ಬಾಲ್ ನಗರ್ ಅವ್ರಿಗೆ ನಾನು ಅಭಿನಂದನೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಜಗದೇವಿ ಗುಂಡಳ್ಳಿ, ಬಸವನ ಬಾಗೇವಾಡಿ.
ಇಬ್ಬರು ಕಣದಲ್ಲಿ ಉಳಿದಿದ್ದರು ರೀ. ಮೂರು ಮಂದಿ ನಾಮಪತ್ರ ಸಲ್ಲಿಸಿದ್ರು.
ಯಾರ್ಯಾರು ಮೂರು ಮಂದಿ ಯಾರ್ಯಾರು?
ಒಂದು ಅಶೋಕ್ ವೀರಭದ್ರಪ್ಪ ಸಂಪನ್ನವರ್,
ನಜೀರ್ ಗಣಿ.
ನಜೀರ್ ಸಾಬ್ ಬಂದ್ಗಿ ಸಾಬ್ ಗನಿ, ಅಶೋಕ್ ಮಲ್ಲಿಕಾರ್ಜುನ್ ಹಾರಿವಾಳ.
ಹಾಂ.
ಅದ್ರಲ್ಲಿ ಗಣಿಯವರು ನಾಮಪತ್ರ ವಿತ್ಡ್ರಾಲ್ ಹಿಂದೆ ತಗೊಂಡ್ರು. ಕಣದಲ್ಲಿ ಇಬ್ಬರು ಉಳಿದ್ರು, ಅಶೋಕ್ ವೀರಭದ್ರಪ್ಪ ಸಂಪನ್ನವರ್ ಹಾಗೂ ಅಶೋಕ್ ಮಲ್ಲಿಕಾರ್ಜುನ್ ಹಾರಿವಾಳ.
ಹರಳವ್ರಿಗೆ ಎಷ್ಟು ಬಿದ್ದರಿ, ಅಶೋಕ್ ಅವ್ರಿಗೆ?
ಹಾಂ, ಚುನಾವಣೆ ನಡೆದಾಗ ಅಶೋಕ್ ವೀರಭದ್ರಪ್ಪ ಸಂಪನ್ನವರ್ ಪರವಾಗಿ ಮೂರು ರೀ, ವಿರೋಧವಾಗಿ ಹತ್ತೊಂಬತ್ತು.
ಹ್ಞೂ. ಬರ್ರಿ, ಯಾರಿಗೆ ಎಷ್ಟು ಬಿದ್ದವು? ಅಶೋಕ್ ಅವ್ರಿಗೆ ಎಷ್ಟು ಬಿದ್ದೈತೆ?
ಅಶೋಕ
ಹರವಾಳ ಅಶೋಕ್ ಅವ್ರಿಗೆ ಎಷ್ಟು ಬಿದ್ದವು?
ಅಶ್ ಅಶೋಕ್ ಹಾರಿವಾಳ ಅವರಿಗೆ ಪರವಾಗಿ ಹತ್ತೊಂಬತ್ತು ರೀ.
ಹಾಂ, ಇವ್ರಿಗೆ ಮೂರು.
ಹಾಂ, ವಿರೋಧ ಮೂರು, ಒಂದು ತಟಸ್ಥ, ಒಬ್ಬರು ತಟಸ್ಥ.
ಒಟ್ಟು ಎಷ್ಟು ಮಂದಿ?
ಇಪ್ಪತ್ತ್ಮೂರು ಜನ ಇದ್ದರು ರೀ.
ಹಾಂ.
ಇಪ್ಪತ್ತ್ಮೂರು ಮಂದ್ಯಾಗ.
ಸರ್.